ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಉಪಯೋಗ ಆಗುವಂಥ ಸ್ವಲ್ಪ ಚಿಕ್ಕ ಚಿಕ್ಕ ಟಿಪ್ಸನ್ನು ಹೇಳ್ತೀನಿ. ಈ ಸಿ ಸಿಂಪಲ್ ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೆಲಸ ಅನ್ನೋದು ತುಂಬ ಈಸಿಯಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಜಾಸ್ತಿ ನಾವು ಈ ರೀತಿ ಬೆಳ್ಳುಳ್ಳಿಯನ್ನು ತುಂಬಾ ಬಿಡಿಸಿರ್ತೀವಿ. ಯಾಕಂದರೆ ಒಂದೊಂದು ಟೈಮಲ್ಲಿ ನಮಗೆ ಆ ಥರಕ್ಕೆ ಬಿಡಿಸ್ಕೊಳ್ಳೋಕ್ಕೆ ಟೈಮ್ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಜಾಸ್ತಿ ನಾವು ಬೆಳ್ಳುಳ್ಳಿಯನ್ನು ಬಿಡಿಸಿರ್ತೀವಿ. ಅದು ಹಾಗೆ ಇಟ್ಟಿದ್ದರೆ ಒಂದೊಂದು ಟೈಮಲ್ಲಿ ಮೆತ್ತಗಾಗ್ಬಿಟ್ಟು ಒಂಥರ ಆಗೋಗುತ್ತೆ. ಹಾಗಾಗ್ದಿರ ನಾವು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಒಂದು ಬಾಕ್ಸ್ ಮುಚ್ಚಳ ಇರುವಂಥ ಬಾಕ್ಸಲ್ಲಿ ನಾವು ಹಾಕಿ ಇಟ್ಟು ಅದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನ ಜಾಸ್ತಿ ಬರುತ್ತೆ, ನಮಗೆ ಕೆಟ್ಟೋಗೋದು ಇಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ಅಡುಗೆ ಮನೆಯಲ್ಲಿ ತುಂಬ ಇರುವೆಗಳ ಕಾಟ ಜಾಸ್ತಿನೇ ಇರುತ್ತೆ. ಅದರಲ್ಲೇನು ಸ್ವೀಟ್ ಇರೋಂಥ ಜಾಗದಲ್ಲಿ ತುಂಬ ಇರುವೆಗಳ ಕಾಟ ಇರುತ್ತೆ. ಅದಕ್ಕೇನಾದರೂ ಮೊದಲೇ ಗೊತ್ತಾಗಿರುತ್ತೆ ಏನೋ ಆ ಸ್ವೀಟ್ಸ್ ಇನ್ ಇದೆ ಅಂತ, ಅದಕ್ಕೆ ತುಂಬ ಇರುವೆಗಳಿರುತ್ತೆ. ಆ ಸ್ವೀಟ್ಸ್ ಬಾಕ್ಸ್ ಮೇಲೆ ಮತ್ತು ಶುಗರ್ ಬಾಕ್ಸ್ ಮೇಲೆ ಎಲ್ಲ ಇರುವೆಗಳು ಜಾಸ್ತಿ ಇರುತ್ತೆ. ಅದು ಹೋಗ್ಬೇಕಂದ್ರೆ ಯಾವ ರೀತಿ ಮಾಡಬೇಕಂತ ಇದು ಚಿಕ್ಕ ಒಂದು ಸಿಂಪಲ್ ಟಿಪ್ಪನ್ನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಈ ಟಿಪ್ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಸಾರಿ ನೀವು ಒಂದು ಮನೇಲಿ ಟ್ರೈ ಮಾಡಿ, ಹೇಗಿದೆಯೋ ಹೇಗೆ ಬಂದಿದೆಯೋ ರಿಸಲ್ಟು ನಂಗೆ ಕಾಮೆಂಟ್ ಮಾಡಿ. ಫಸ್ಟ್ ಏನಂದರೆ, ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ಕರ್ಪೂರ ಅನ್ನೋದು ಇರುತ್ತಲ್ಲ, ಆ ಕರ್ಪೂರ ಒಂದು ಕರ್ಪೂರವನ್ನು ತಗೊಂಡು ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿಗೆ ಈ ಕರ್ಪೂರವನ್ನು ಈ ರೀತಿ ಪೌಡರ್ ಮಾಡಿ ಹಾಕಬೇಕು. ಈ ರೀತಿ ಪೌಡರ್ ಹಾಕಿ ಮಾಡೋದ್ರಿಂದ ಅದು ಕರ್ಪೂರ ಸ್ವಲ್ಪ ಘಾಟಾಗಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲಿಂದ ಇರುವೆಗಳ ಕಾಟ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಕರ್ಪೂರ ಸ್ವಲ್ಪ ಘಾಟಾಗಿ ಸ್ಮೆಲ್ ಬರೋದ್ರಿಂದ ಆ ಸ್ವೀಟ್ ಸ್ಮೆಲ್ಲು ಸ್ವಲ್ಪ ಕಡಿಮೆ ಆಗುತ್ತೆ. ಕರ್ಪೂರದ ಸ್ಮೆಲ್ಲು ತುಂಬ ಜಾಸ್ತಿ ಇರುತ್ತೆ, ಆದ್ದರಿಂದ ಸ್ವಲ್ಪ ಇರ್ ಇರುವೆಗಳನ್ನೋದು ಬರೋದಿಲ್ಲ. ನೀವು ಇದೇ ರೀತಿ ಶುಗರ್ ಬಾಕ್ಸ್ ಮೇಲೆ ಕೂಡ ನಾವು ಈ ರೀತಿ ಅಪ್ಲೈ ಮಾಡ್ಕೋಬೋದು. ಈ ರೀತಿ ಕ್ಲೀನಾಗಿ ಒಂದು ಕಾಟನ್ ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಈ ಬಾಕ್ಸ್ ಮೇಲೆ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಿ ಇರೋದ್ರಿಂದ ನಮಗೆ ಸ್ವೀಟ್ ಬಾಕ್ಸ್ ಮೇಲೆ ಇರುವೆಗಳನ್ನೋದು ಇರೋದಿಲ್ಲ. ನಾನು ಈ ಸ್ವೀಟ್ ಬಾಕ್ಸ್ ತಂದು ಒಂದು ವೀಕ್ ಆಯಿತು, ಒಂದು ಕೆ ಜಿ ಬಾಕ್ಸ್ ಇದು. ಇಷ್ಟುವರೆಗೂ ಈ ಟಿಪ್ ಅಪ್ಲೈ ಮಾಡಿದ್ದರಿಂದ ಇರುವೆಗಳ ಕಾಟ ಅನ್ನೋದು ಇಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಚಿಕ್ಕ ಮಕ್ಕಳಿಗೆ ಈ ರೀತಿ ಆಡ್ತಾ ಆಡ್ತಾ ಕಾಲುಗಳನ್ನೋದು ತುಂಬಾ ನೋವು ಬರುತ್ತೆ. ಮತ್ತು ನಮಗೆ ಕಾಲು ನೋವು ಅಂತ ಅಳಿತಾ ಇರ್ತಾರೆ. ಅಂದರೆ ಚಿಕ್ಕ ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರು ಕೂಡ ಅಲ್ಲಲ್ಲಿ ಹೋರಾಡಿ ಬಂದು ಮತ್ತು ಇಲ್ಲಿ ಕಾಲು ತುಂಬಾ ನೋವಿರುತ್ತೆ. ಆ ಕಾಲು ನೋವು ಯಾವ ರೀತಿ ಹೋಗ್ಬೇಕಂದ್ರೆ ಈ ರೀತಿ ಒಂದು ಸ್ಟಿಕ್, ಇಲ್ಲಾಂದರೆ ನಿಮ್ಗೆ ಇನ್ನೂ ಈಸಿ ಇರಬೇಕಂದ್ರೆ ಮನೆಯಲ್ಲಿ ಚಪಾತಿ ಲಟ್ಸುವಂಥ ಸ್ಟಿಕ್ ಇರುತ್ತಲ್ಲ, ಅದನ್ನು ಕೂಡ ನಾವು ಈ ರೀತಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಮಾಮೂಲಿ ಚಿಕ್ಕವಾಗ ನಾನು ಕೋಲಾಟದಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡುವಾಗ ಈ ರೀತಿ ಸ್ಟಿಕ್ಸನ್ನು ಇಟ್ಕೊಂಡಿದ್ದೆ. ಆ ಸ್ಟಿಕ್ಸ್ ಇದೆ, ಸೊ ಅದರಿಂದ ನಾನು ಯೂಸ್ ಮಾಡ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ನಾವು ಮಸಾಜ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ರಿಲೀಫ್ ಅನ್ನೋದು ಬರುತ್ತೆ, ಕಾಲು ನೋವು ಕಡಿಮೆ ಆಗುತ್ತೆ. ದೊಡ್ಡವರು ಕೂಡ ಈ ರೀತಿ ಕಾಲು ನೋವು ಬಂದಾಗ ನಾವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ತುಂಬ ರಿಲೀಫ್ ಆಗಿರುತ್ತೆ, ಕಾಲು ನೋವು ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಳು ಏನಂದರೆ ಬೆಳಗ್ಗಿಂದ ಆಡ್ತಾನೆ ಇರ್ತಾರೆ, ತುಂಬ ಕಾಲು ನೋವು ಬರುತ್ತೆ. ಆ ರೀತಿ ಈ ಟಿಪ್ಪು ತುಂಬಾ ವರ್ಕೌಟ್ ಆಗುತ್ತೆ. ಈ ಟಿಪ್ಪು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮನೇಲಿ ಕರ್ಟನ್ಸನ್ನು ಹಾಕಿರ್ತೀವಿ, ದಿನ ಅದೇ ಹಾಕಿರ್ತೀವಿ ಅಂತ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ದಿನ ಅವೇ ಕರ್ಟನ್ಸ್ ಏನೋ ಬೇರೆ ಡಿಸೈನ್ಸ್ ಏನಾದರೂ ಹಾಕಿದರೆ ಚೆನ್ನಾಗಿರ್ತಾಯಿತ್ತು ಅಂತ ಆ ರೀತಿ ಅನಿಸಿದ್ದಾಗ ನಾವು ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ನಾವು ಡಿಸೈನನ್ನು ಮಾಡ್ಕೋಬೋದು. ಯಾವ ರೀತಿ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಒಂದು ಬ್ಯಾಂಗಲನ್ನು ತಗೊಂಡು ವೇಸ್ಟ್ ಆಗಿರುವಂಥ ಬ್ಯಾಂಗಲ್ ಇರುತ್ತಲ್ಲ, ಸಿಂಗಲ್ ಬ್ಯಾಂಗಲ್ ಆಗಿರ್ಬೋದು, ಮಾಮೂಲಿ ಬ್ಯಾಂಗಲ್ ಆಗಿರ್ಬೋದು ಇರುತ್ತೆ, ಅದನ್ನು ಈ ರೀತಿ ಸ್ವಲ್ಪಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದನ್ನು ಈ ಕಡೆ ಲಾಸ್ಟು ಮತ್ತು ಆ ಕಡೆ ಲಾಸ್ಟನ್ನು ತಗೊಂಡು ಹಿಂದಕ್ಕೆ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕೋಬೇಕು. ನಿಮ್ಮ ಹತ್ರ ಸೇಫ್ಟಿ ಪಿನ್ ಇಲ್ಲ ಅಂದರೆ ಒಂದು ಡಬಲ್ ಟೇಪ್ ಪ್ಲಾಸ್ಟರ್ ಅಂದರೂ ಹಾಕೋಬೋದು. ಡಬಲ್ ಟೇಪ್ ಪ್ಲಾಸ್ಟರ್ಗಿಂತನೂ ನಾವು ಸೇಫ್ಟಿ ಪಿನ್ ಹಾಕ್ಕೊಳ್ಳೋದು ನನಗೆ ಈಸಿ ಅನಿಸಿತು. ಅದನ್ನು ನಾನು ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಿಂದೆಗೆ ಒಂದು ತೋರಿಸ್ತೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಹಿಂದೆಗೆ ನಾವು ಸೇಫ್ಟಿ ಪಿನ್ನನ್ನು ಅದಕ್ಕೆ ಇದಕ್ಕೆ ಜಾಯಿಂಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದೊಂದು ಫ್ಲವರ್ ಟೈಪ್ ಒಂದು ಇದೊಂಥರ ಡಿಸೈನ್ ಆಗಿ ಫ್ಲವರ್ ಟೈಪ್ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಡೋರ್ ಹತ್ರ ಆಗಿರ್ಬೋದು, ಇಲ್ಲಾಂದರೆ ವಿಂಡೋಸ್ ಹತ್ರ ಆಗಿರ್ಬೋದು, ಕರ್ಟನ್ಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಂದೆ ಕೂಡ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಫೋಲ್ಡ್ ಮಾಡಿರ್ತೀವಲ್ಲ, ಮುಂದೆ ಕೂಡ ನೀವು ಈ ರೀತಿ ಮೇಲೆಗಡೆ ಬ್ಯಾಂಗಲ್ ಕಾಣಿಸ್ಬಾರ್ದು ಅನ್ನೋಂಗಿದ್ರೆ ಈ ರೀತಿ ಒಂದು ಪಿನ್ನನ್ನು ಹಾಕೋಬೋದು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಫ್ಲವರ್ ಟೈಪು ಕರ್ಟನ್ ರೆಡಿ ಆಯಿತು. ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗಾದರೂ ನಿಮಗೆ ದಿನ ಒಂದೇ ಆಗ್ತಾಯಿದೆ ಕರ್ಟನ್ಸ್ ಅಂತ ಬೇಜಾರಾದಾಗ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಕಬೋರ್ಡ್ಸ್ ಆಗಿರ್ಬೋದು, ಇಲ್ಲಾಂದರೆ ಕಿಚನಲ್ಲಿ ಕಬೋರ್ಡ್ಸ್, ಇಲ್ಲ ಬಟ್ಟೆಗಳ ಕಬೋರ್ಡ್ಸ್ ಆಗಿರ್ಬೋದು, ಈ ರೀತಿ ಸೌಂಡ್ ಬರ್ತಾ ಇರುತ್ತೆ. ಮ್ಯಾಗ್ನೆಟಿಕ್ ಪವರ್ ಜಾಸ್ತಿ ಆದಾಗ ಈ ರೀತಿ ತೆಗೆಯುವಾಗ ಆಗುವಾಗ ತುಂಬಾ ಸೌಂಡ್ ಬರ್ತಾ ಇರುತ್ತೆ, ಟೈಟಾಗಿರುತ್ತೆ. ಆ ರೀತಿ ಆಗದಿರ ನಾವು ಸೆಲೋ ಟೇಪನ್ನು ತಗೊಂಡು ಈ ರೀತಿ ಒಂದಕ್ಕೆ ಆ ಡೋರ್ ಇರುತ್ತಲ್ಲ, ಆ ಡೋರ್ಗೆ ಈ ರೀತಿ ಕ್ಲೀನಾಗಿ ಅಂಟಿಸ್ಬೇಕು. ಈ ರೀತಿ ಅಂಟಿಸಿದ್ದನ್ನು ನಾವು ಆ ಮ್ಯಾಗ್ನೆಟಿಕ್ ಪವರು ಸ್ವಲ್ಪ ಕಡಿಮೆ ಆಗಿ ನಮಗೆ ಡೋರ್ ಈಸಿಯಾಗಿ ಬೀಳುತ್ತೆ ಮತ್ತು ಸೌಂಡ್ ಅನ್ನೋದು ಬರೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಡ್ರೈ ಫ್ರೂಟ್ಸನ್ನು ತುಂಬ ಜಾಸ್ತಿನೇ ತರ್ತಾ ಇರ್ತೀವಿ. ಯಾಕಂದರೆ ಸ್ವಲ್ಪ ಜಾಸ್ತಿ ತಿನ್ನೋರು ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಡ್ರೈ ಫ್ರೂಟ್ಸ್ ತಿನ್ನೋರು ಇರ್ತಾರೆ. ಮತ್ತು ನಾವು ಏನಾದರೂ ಸ್ವೀಟ್ಸ್ ಮಾಡುವಾಗ ಡ್ರೈ ಫ್ರೂಟ್ಸ್ ಹಾಕೋಕ್ಕೆ ಸ್ವಲ್ಪ ಜಾಸ್ತಿ ತರ್ತಾ ಇರ್ತೀವಿ. ಅದು ಹುಳ ಬಿದ್ದು ಕೆಟ್ಟೋಗ್ತಾ ಇರುತ್ತೆ. ಆ ಕೆಟ್ಟೋಗ್ದಿರ ನಾವು ಸಿಂಪಲಾಗಿ ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸ್ ಅನ್ನೋದು ಕೆಟ್ಟೋಗ್ದಿರ ಇರುತ್ತೆ, ತುಂಬ ದಿನ ಬರುತ್ತೆ. ಯಾವ ರೀತಿ ಅಂದರೆ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸನ್ನು ತಗೊಂಡು, ಇಲ್ಲಾಂದರೆ ಗಾಜಿನ ಬಾಕ್ಸನ್ನು ತಗೊಂಡು ಈ ರೀತಿ ಕ್ಲೋಸ್ ಮಾಡಿ ಡ್ರೈ ಫ್ರೂಟ್ಸನ್ನು ಹಾಕಿ ಈ ರೀತಿ ಕ್ಲೋಸ್ ಮಾಡಿಕೊಂಡು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಬೇಗ ಹುಳನೂ ಬೀಳೋದಿಲ್ಲ ಮತ್ತು ಕೆಟ್ಟೋಗ್ದಿರ ತುಂಬ ಜಾಸ್ತಿ ದಿನ ಇರುತ್ತೆ. ನೋಡಿದ್ರಲ್ಲ ನನ್ನ ಸಿಂಪಲ್ ಟಿಪ್ಸು. ನಿಮ್ಗೆ ಸ್ವಲ್ಪ ಆದರೂ ಇಷ್ಟವಾದಲ್ಲಿ, ಸ್ವಲ್ಪ ಆದರೂ ಒಂದು ಟಿಪ್ ಆದರೂ ನಿಮ್ಗೆ ಯೂಸ್ ಆಗುತ್ತೆ ಅಂದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.